ನಮಸ್ಕಾರ ಸ್ನೇಹಿತರೆ, welcome back to my new vlog guys. ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪುಟ್ಟ ವಿಡಿಯೋ. ಸೊ ಇದು ಇನ್ನೂ ಗಂಟ್ಲು ಸರಿಯಾಗಿಲ್ಲ ಗೈಸ್, ಸ್ವಲ್ಪ ಸರಿಯಾಗಿತ್ತು. ಮತ್ತು ನಾನು ಅದು ಇದು ಎಣ್ಣೆ ತಿಂಡಿ, ಹಬ್ಬ ತಿಂಡಿ ಇರುತ್ತಲ್ಲ, ಅವೆಲ್ಲ ತಿಂದ್ಬಿಟ್ಟು ಮತ್ತೆ ಗಂಟ್ಲು ಡಮರಾಗಿದೆ ಗೈಸ್. ನೋಡಿ ಗೈಸ್, ನಾನು ಮೀಶೋಯಿಂದ ತೊಗೊಂಡಿದ್ದ ಐಟಮ್ಸ್ ಎಲ್ಲ ಅಲ್ಲಿ ಡೆಕೋರೇಷನ್ ಮಾಡಿದ್ದೀನಿ. So yeah guys, welcome back my Varamahalakshmi vlog. So guys ನೋಡಿ, ನಾನಿಲ್ಲಿ ಕಾಲು ದೀಪಕ್ಕೆ ಎಣ್ಣೆ, ತುಪ್ಪ ಮತ್ತು ಇದು ಹೂವು ಮತ್ತು ಆರತಿ ತಟ್ಟೆ ಎಲ್ಲ ನಾನು ಪ್ರಿಪೇರ್ ಮಾಡಿಟ್ಕೊಂಡಿದ್ದೀನಿ. ಇದು ಹಿಂದಿನ ದಿನ ರಾತ್ರಿ ನಾನು ಪ್ರಿಪೇರ್ ಮಾಡಿಟ್ಕೊಂಡಿದ್ದೆ. ಇದು ನೆಕ್ಸ್ಟ್ ಡೇ ಮಧ್ಯಾಹ್ನ 11:30ಗೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದು. ಬೆಳಗ್ಗೆಯಿಂದ ನಾನು ವೀಡಿಯೋ ಮಾಡಿಲ್ಲ, ಯಾಕೆ ಅಂತಂದರೆ ನಾನು ಪ್ರಿಪೇರ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದೆ, ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕಾಗಿಲ್ಲ. ಸೊ ಗೈಸ್, ಇದು ನೋಡಿ, ನಾನಿಲ್ಲಿ ಲಕ್ಷ್ಮೀ ಅಷ್ಟೋತ್ತರ ಹೇಳ್ತಾ ಇದ್ದಾರೆ ಎಲ್ಲ. ನಾನು ಮತ್ತು ನನ್ನ ಮೈದುನನ ಹೆಂಡತಿ ಇಬ್ಬರು ಕುಂಕುಮಾರ್ಚನೆ ಮಾಡ್ತಾಯಿದ್ದೀವಿ. ನಮ್ಮನೆಯವರ ನನ್ನ ಹಸ್ಬೆಂಡ್ನ ಸೋದರತ್ತೆ ಒಬ್ಬರು ಅಷ್ಟೋತ್ತರ ಓದ್ತಾಯಿದ್ರು. ಸೊ ಹೀಗೆ ಸಮಯ ಒಂದು 11:30 ಇರ್ಬೋದು, ಇದು 11:30 11 ಗಂಟೆ ಇರ್ಬೋದು. ಎಲ್ಲ ಪೂಜೆ ಮುಗಿಸೋ ತನಕ 1:30 1:45.
ವಿಷಂಗವದತೋಷಿತಾಯ ನಮಃ. ವಿಶುಕ್ರ ಪ್ರಾಣಹರಣ ವಾರಾಹಿ ವೀರ್ಯನಿಂದಿತಾಯ ನಮಃ. ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರಾಯ ನಮಃ. ಮಹಾಗಣೇಶ ನಿರ್ಭಿನ್ನ ವಿಘ್ನೇಂದ್ರ ಪ್ರರಕ್ಷಿತಾಯ ನಮಃ. ಬಂಡಾಸುರೇಂದ್ರ ನಿರ್ಮುಕ್ತ ಚಿತ್ರಮೂರ್ತಿ ನಮಃ. ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧ ಸುರಸೈನಿಕಾಯ ನಮಃ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಬಂಡ ಸುರಶೂನ್ಯಕಾಯ ನಮಃ. ಬ್ರಹ್ಮಪೇಂದ್ರ ಮಹೇಂದ್ರ ದೇವ ಸಂಸ್ಕೃತ ವೈಭವಾಯ ನಮಃ. ಅರಣೇಂದ್ರಾದಿ ಸಂದಗ್ಧ ಕಾಮ ಸಂಜೀವನೌಷಧ್ಯೇ ನಮಃ. ಶ್ರೀಮದ್ವಾಭವಕೂಟೈಕ ಸ್ವರೂಪಮುಖ ಪಂಕಜಾಯ ನಮಃ. ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣೇ ನಮಃ. ಶಕ್ತಿಕೂಟೈಕ ತಾಪನ್ನ ಕಟಿದೋ ಭಾಗಧಾರಿಣೇ ನಮಃ. ಮೂಲಕೂಟಾತ್ಮಿಕಾಯ ನಮಃ. ಮೂಲಕೂಟತ್ರಯ ಕಲೇವರಾಯ ನಮಃ. ಕುಲಾವೃತ್ತೈಕರಸಿಕಾಯ ನಮಃ. ಕುಲಸಂಕೇತಪಾಲನೆ ನಮಃ. ಕುಲಾಂಗನಾಯ ನಮಃ. ಕುಲವೃತ್ತಾಯ ನಮಃ. ಕೌಲಿನ್ಯೇ ನಮಃ. ಕುಲಯೋಗಿನ್ಯೇ ನಮಃ. ನಮಃ. ಸಂಶಯಜ್ಞ ನಮಃ. ನಿರ್ಭವಾಯ ನಮಃ. ಭವನಾಶಿನ್ಯೇ ನಮಃ. ನಿರ್ವಿಕಲ್ಪಾಯ ನಮಃ. ನಿರಾಬಾಧಾಯ ನಮಃ. ನಿರ್ಭೇದಾಯ ನಮಃ. ಭೇದನಾಶಿನ್ಯೇ ನಮಃ. ಮೃತ್ಯುಪತನ್ಯೇ ನಮಃ. ದುರ್ಲಭಾಯ ನಮಃ. ದುರ್ಗಮಾಯ ನಮಃ. ದುರ್ಗಾಯ ನಮಃ. ದುರ್ಗಾಂತ್ರೆ ನಮಃ. ಸುಖಪ್ರದಾಯ ನಮಃ. ಹೇಳ್ರೆ. ಲತಿಕಾಯ ನಮಃ. ಪಶುಪಾಶ ವಿಮೋಚನ್ಯೇ ನಮಃ. ಸಮೃದ್ಧಶೇಷ ಪಾಖಂಡಾಯ ನಮಃ. ಸದಾಚಾರ ಪ್ರವರ್ತಿಕಾಯ ನಮಃ. ತಾಪತ್ರಯಾಗ್ನಿ ಸಂತಪ್ತ ಸಮಾಧಾನ ಚಂಡಿಕಾಯ ನಮಃ. ತರುಣೇ ನಮಃ. ತಾಪಸಾರಾಧ್ಯಾಯ ನಮಃ. ತರುಣಾಧ್ಯಾಯ ನಮಃ. ತಮೋಪಹಾಯ ನಮಃ. ಚಿತ್ತೇ ನಮಃ. ತತ್ವಲಕ್ಷಾರ್ಥಾಯ ನಮಃ. ಚಿದೇಕರ ಸ್ವರೂಪಿಣ್ಯೇ ನಮಃ. ಸ್ವಾತ್ಮಾನಂದಲವಿಭೂತ ಬ್ರಹ್ಮಾದ್ಯಾನಂದ ಸಂಕಲ್ಪೇ ನಮಃ. ಪರಾಯ ನಮಃ. ಪ್ರತ್ಯಕ್ಷತಿ ರೂಪಾಯ ನಮಃ. ಪ್ರತ್ಯಕ್ಷೇ ನಮಃ. ಪರದೇವತಾಯ ನಮಃ.
ಪಶುಪತಿಯವರಿಸಿದ ಬಳಿ ಭಾರತಿ ಜಯ ಲೋಕಮಾತೆ ಜಯ ಜಯ ರಕ್ತಬೀಜನ ಮಹಿಷಾಸುರನ ಮಡುವಿನಲ್ಲಿ ಮಹಿಷಮರ್ದಿನಿಯೆಂದೆನಿಸಿ ಸುರರನ್ನು ಗೆಲಿದ ಚಂಡೇಶ್ವರಿ ಎಂದೆನಿಸಿದವಳಿಗಾರತಿ ಜಯ, ಲೋಕಮಾತೆ ಜಯ ಜಯ.
ಮಹಾಮಂಗಳಾರತಿ ಮುಗಿಸಿ ಎಲ್ಲರಿಗೂ ಒಳ್ಳೆಯದು ಮಾಡು ತಾಯಿ ಅಂತ ಹೇಳಿ ಭಕ್ತಿಯಿಂದ ಬೇಡ್ಕೊಂಡು ನಮಸ್ಕಾರ ಮಾಡಿದ್ದು ಆಯಿತು. ಧರ್ಮ, ಧನ್ಯ, ಧೈರ್ಯ, ವಿದ್ಯಾ ಹಾಗೂ ವೈಭವ ಈ ಐದು ಲಕ್ಷ್ಮಿಗಳ ಸ್ಮರಣೆಯೊಂದಿಗೆ ಹಬ್ಬದ ಆಚರಣೆ ಮಾಡಲಾಗತ್ತೆ. ಮತ್ತು ವಿವಾಹಿತ ಮಹಿಳೆಯರು ಈ ಹಬ್ಬದಲ್ಲಿ ಭಾಗವಹಿಸ್ತಾರೆ ಮತ್ತು ತಮ್ಮ ಗಂಡು ಮಕ್ಕಳ ಆಯುಷ್ಯ, ಕುಟುಂಬದ ಸಮೃದ್ಧಿಗಾಗಿ ಉಪವಾಸ, ಪೂಜೆ, ಹರಕೆ ಇತ್ಯಾದಿಗಳನ್ನು ನೆರವೇರಿಸ್ತಾರೆ. ಮತ್ತು ಈ ವರಮಹಾಲಕ್ಷ್ಮಿ ವ್ರತ ಕೇವಲ ಧಾರ್ಮಿಕ ಆಚರಣೆ ಮಾತ್ರ ಅಲ್ಲ, ಮಹಿಳೆಯರ ಶ್ರದ್ಧೆ, ಕುಟುಂಬದ ಮೇಲಿನ ಪ್ರೀತಿ ಮತ್ತು ಭಕ್ತಿಯ ಪ್ರತೀಕವಾಗಿದೆ ಅಂತ ಹೇಳ್ಬೋದು. ಈ ಹಬ್ಬ ದೇವಿ ಲಕ್ಷ್ಮಿಯ ಕೃಪೆಯನ್ನು ಕೇವಲ ಸಂಪತ್ತಿನ ರೂಪದಲ್ಲಷ್ಟೇ ಅಲ್ಲ, ಮನಸ್ಸಿನ ನೆಮ್ಮದಿ, ಮನೆಯಲ್ಲಿ ಒಗ್ಗಟ್ಟು ಮತ್ತು ಜೀವನದಲ್ಲಿ ಧೈರ್ಯ ಹಾಗೂ ಧರ್ಮಬದ್ಧತೆಗಾಗಿ ನೀಡುತ್ತೆ. ಮತ್ತು ಈ ವ್ರತ ಮಾಡೋದ್ರಿಂದ ಕುಟುಂಬದಲ್ಲಿ ಐಶ್ವರ್ಯ, ಧನ ಸಂಪತ್ತು ಹಾಗೂ ಸಂತೋಷ ತುಂಬತ್ತೆ. ಗಂಡನ ಆಯುಷ್ಯ, ಮಕ್ಕಳ ವಿದ್ಯಾಭ್ಯಾಸ ಮತ್ತು ಕುಟುಂಬದ ಒಗ್ಗಟ್ಟು ಭದ್ರವಾಗುತ್ತೆ. ಮಾನಸಿಕ ಶುದ್ಧತೆ, ಧರ್ಮಪರತೆಯ ಅನುಭವ ಮತ್ತು ಭಕ್ತಿಯಿಂದ ಕೂಡಿದ ಆಚರಣೆ ಭಕ್ತರಿಗೆ ಆತ್ಮಸಂತೃಪ್ತಿಯನ್ನು ನೀಡುತ್ತೆ. ಮತ್ತು ಈ ವರಮಹಾಲಕ್ಷ್ಮಿಯ ಹಬ್ಬದ ಆಚರಣೆ ಹೇಗೆ ಅಂತಂದರೆ, ಮಹಿಳೆಯರು ಬೆಳಗ್ಗೆ ಶೌಚವಿಧಿ ಮುಗಿಸಿ ಶುದ್ಧ ವಸ್ತ್ರ ಧರಿಸಿ ದೇವಿ ಲಕ್ಷ್ಮಿಯನ್ನು ಕಳಶ ರೂಪದಲ್ಲಿ ಸಜ್ಜುಗೊಳಿಸಿ ಪೂಜಿಸ್ತಾರೆ. ಲಕ್ಷ್ಮಿಯ ಮೂರ್ತಿಗೆ ಹೂವು, ಆಭರಣ, ಹಣ್ಣು, ತಂಬಿತ್ತ ಮುಂತಾದ ಉಪಚಾರಗಳನ್ನು ಸಲ್ಲಿಸಲಾಗುತ್ತೆ. ಮನೆಯ ತೋರಣ, ರಂಗೋಲಿ, ಪ್ರಸಾದ ಮತ್ತು ಮಂತ್ರೋಪಠಣದೊಂದಿಗೆ ಪೂಜೆ ವಿಶೇಷವಾಗುತ್ತೆ. ನಾವಿಲ್ಲಿ ಪೂಜೆ ಎಲ್ಲ ಮುಗಿಸಿ ಬಾಗಿನ ಕೊಡ್ತಾ ಇದ್ದೀವಿ. ಒಬ್ಬ ಮುತ್ತೈದೆಗೆ ಬಾಗಿನ ಕೊಡ್ತೀವಿ. ಲಾಸ್ಟ್ ಇಯರು ನನ್ನ ಹಸ್ಬೆಂಡಿನ ದೊಡ್ಡತ್ತೆಗೆ ಬಾಗಿನ ಕೊಟ್ಟಿದ್ದೆ. ಈ ಸರಿ ಇನ್ನೊಬ್ಬರ ಅತ್ತೆಯವರು ಹೊನ್ನೆಸರದಲ್ಲಿರ್ತಾರೆ, ಶ್ರೀಮತಿ ಅತ್ತೆ ಅಂತ. ಸೊ ಇವರಿಗೆ ನಾವು ಬಾಗಿನ ಕೊಡ್ತಾ ಇದ್ದೀವಿ. ಅವರ ಪಾದಗಳನ್ನು ತೊಳೆದು ಅರ್ಶಿನ ಕುಂಕುಮ ಹಾಕಿ, ಹೂವು ಹಾಕಿ, ಅಕ್ಷತೆ ಹಾಕಿ ಅವರಿಗೆ ನಮಸ್ಕಾರ ಮಾಡಿ ಬಾಗಿನ ಸಮರ್ಪಣೆ ಮಾಡ್ತೀವಿ. ವಿದ್ಯೆಗೆ ಬ್ರಹ್ಮನ ಅರಸಿ ಸರಸ್ವತಿ ಅಧಿದೇವತೆ ಆದರೆ, ಸುಖ ಮತ್ತು ಸಂಪತ್ತಿಗೆ ವಿಷ್ಣುವಿನ ಪತ್ನಿ ಮಹಾಲಕ್ಷ್ಮಿಯೇ ಅಧಿದೇವತೆ. ಮತ್ತು ಈ ಮಹಾಲಕ್ಷ್ಮಿಯ ಜನನದ ಹಿನ್ನೆಲೆ ತಿಳ್ಕೊಳ್ಳೋದಾದರೆ, ಮುನಿಗಳಲ್ಲಿ ಅತ್ಯಂತ ಕೋಪಿಷ್ಠರೆಂದೇ ಖ್ಯಾತರಾದ ದುರ್ವಾಸ ಮಹರ್ಷಿಗಳ ಶಾಪದಿಂದಾಗಿ ದೇವೇಂದ್ರನು ರಾಜ್ಯಭ್ರಷ್ಟನಾದಾಗ, ಸ್ವರ್ಗಲಕ್ಷ್ಮಿಯೂ ಸಹ ಸ್ವರ್ಗವನ್ನು ಬಿಟ್ಟು ವೈಕುಂಠವನ್ನು ಸೇರಿಕೊಂಡಾಗ ದೇವಲೋಕಕ್ಕೆ ದಾರಿದ್ರ್ಯ ಕಾಡತೊಡಗುತ್ತೆ. ಇದರಿಂದ ದುಃಖ ತಪ್ತರಾದ ದೇವತೆಗಳೆಲ್ಲರೂ ಚತುರ್ಮುಖ ಬ್ರಹ್ಮನನ್ನು ಮುಂದಿಟ್ಟುಕೊಂಡು ವೈಕುಂಠವಾಸಿ ಮಹಾವಿಷ್ಣುವಿನ ಮೊರೆ ಹೋಗುತ್ತಾರೆ. ಭಗವಾನ್ ವಿಷ್ಣುವಿನ ಆಜ್ಞೆಯಂತೆ ಅಮೃತವನ್ನು ಪಡೆಯಲು ಸಮುದ್ರ ಮಂಥನ ಮಾಡಲು ರಾಕ್ಷಸರು ಹಾಗೂ ದೇವತೆಗಳು ಮಂದಾರ ಪರ್ವತವನ್ನು ಕಡೆಗೋಲಾಗಿ ಮಾಡಿಕೊಂಡು ವಾಸುಕಿಯ ಸಹಾಯದೊಂದಿಗೆ ಸಮುದ್ರವನ್ನು ಕಡೆಯುತ್ತಿರುವಾಗ ಕ್ಷೀರಸಾಗರದಲ್ಲಿ ಪರಿಶುದ್ಧವಾಗಿ ಶ್ವೇತವರ್ಣದಲ್ಲಿ ಮಹೇಂದ್ರನ ಸಂಪತ್ ಸ್ವರೂಪಿಣಿಯಾದ ಮಹಾಲಕ್ಷ್ಮಿಯ ಜನನವಾಗಿ ದೇವತೆಗಳನ್ನು ಅನುಗ್ರಹಿಸಿದ್ದಲ್ಲದೆ ಮಹಾವಿಷ್ಣುವನ್ನು ವರಿಸುತ್ತಾಳೆ. ಸಮುದ್ರ ಮಂಥನದಲ್ಲಿ ಹುಟ್ಟಿದ ವರಮಹಾಲಕ್ಷ್ಮಿಯನ್ನು ಕ್ಷೀರ ಸಮುದ್ರ ಸಂಭವೆ, ಸಮುದ್ರರಾಜನ ಪುತ್ರಿ, ಚಂದ್ರನ ತಂಗಿ, ಕಮಲದಲ್ಲಿ ಆವಿರ್ಭವಿಸಿದವಳು ಎಂದು ಕರೆಯಲಾಗುತ್ತೆ. ಇನ್ನು ಈ ವ್ರತದ ಮಹತ್ವ ತಿಳಿಯೋದಾದರೆ, ಒಮ್ಮೆ ಶಿವಪಾರ್ವತಿಯರು ಏಕಾಂತದಲ್ಲಿ ಮಾತನಾಡುತ್ತಿರುವಾಗ ಈ ಜಗತ್ತಿನ ಉದ್ಧಾರಕ್ಕಾಗಿ ಯಾವ ವ್ರತ ಮಾಡಿದರೆ ಶ್ರೇಷ್ಠ ಎಂದು ಜಗಜ್ಜನನಿಯಾದ ಪಾರ್ವತಿಯು ಕೇಳಿದಾಗ ತಡಮಾಡದೆ ಸ್ವತಃ ಈಶ್ವರನು ವರಮಹಾಲಕ್ಷ್ಮಿ ವ್ರತವೇ ಅತ್ಯಂತ ಶ್ರೇಷ್ಠವಾದ ವ್ರತ ಎಂದು ತಿಳಿಸಿ ಈ ವ್ರತದ ಮಹಾತ್ಮೆಯನ್ನು ಪಾರ್ವತಿಗೆ ಕಥೆಯ ರೂಪದಲ್ಲಿ ಹೇಳುತ್ತಾನೆ. ಕುಂಡಿನ ಎಂಬ ಊರಿನಲ್ಲಿ ಚಾರುಮತಿ ಎಂಬ ಬಡ ಮಹಿಳೆಯಿದ್ದಳು. ಬಡತನದಲ್ಲಿ ಆಕೆ ಕಾಯಿಲೆ ಪೀಡಿತ ತನ್ನ ವಯೋವೃದ್ಧ ಅತ್ತೆ ಮಾವಂದಿರ ಸೇವೆಯನ್ನು ನಿಷ್ಕಲ್ಮಶವಾಗಿ ಅತ್ಯಂತ ಶ್ರದ್ಧೆಯಿಂದ ಮಾಡುತ್ತಿದ್ದರೂ ಅವರ ಕಾಯಿಲೆಗಳು ವಾಸಿಯಾಗದೆ ಅವರು ನರಳುತ್ತಿದ್ದುದನ್ನು ನೋಡಿ, ಓ ದೇವರೇ, ದಯವಿಟ್ಟು ನಮ್ಮ ಅತ್ತೆ ಮಾವನವರ ಕಾಯಿಲೆಯನ್ನು ಗುಣಪಡಿಸು, ಅವರ ನರಳುವಿಕೆಯನ್ನು ನಾನು ನೋಡಲಾರೆ ಎಂದು ಪ್ರತಿದಿನವೂ ಕೇಳಿಕೊಳ್ಳುತ್ತಿದ್ದಳು. ಅದೊಂದು ದಿನ ಇದ್ದಕ್ಕಿದ್ದಂತೆ ಆಕೆಯ ಸ್ವಪ್ನದಲ್ಲಿ ಮಹಾಲಕ್ಷ್ಮಿ ಕಾಣಿಸಿಕೊಂಡು, ಎಲೈ ಚಾರುಮತಿಯೇ, ನೀನು ಅತ್ತೆ ಮಾವಂದಿರನ್ನು ಕಾಳಜಿಯಿಂದ ಸೇವೆ ಮತ್ತು ಶುಶ್ರೂಷೆ ಮಾಡುವುದನ್ನು ಕಂಡು ಮೆಚ್ಚಿದ್ದೇನೆ. ಶ್ರಾವಣ ಮಾಸದ ಹುಣ್ಣಿಮೆಗೂ ಮೊದಲು ಬರುವ ಶುಕ್ರವಾರ ನನ್ನನ್ನು ಪೂಜಿಸು, ನಿನ್ನ ಇಷ್ಟಾರ್ಥಗಳನ್ನೆಲ್ಲ ನಾನು ನೆರವೇರಿಸುತ್ತೇನೆ ಎಂದು ಹೇಳಿ ಕಣ್ಮರೆಯಾದಳು. ಸಾಕ್ಷಾತ್ ಮಹಾಲಕ್ಷ್ಮಿಯೇ ತನ್ನ ಕನಸಿನಲ್ಲಿ ಬಂದು ಅನುಗ್ರಹಿಸಿದ್ದನ್ನು ನೋಡಿ ಸಂತೋಷಗೊಂಡ ಚಾರುಮತಿಗೆ ತನ್ನ ಕನಸಿನ ಬಗ್ಗೆ ತನ್ನೆಲ್ಲ ಬಂಧು ಮಿತ್ರರಿಗೆ ತಿಳಿಸಿ ಶ್ರಾವಣ ಮಾಸದ ಪೌರ್ಣಿಮೆಗಿಂತ ಮುಂಚೆ ಬರುವ ಶುಕ್ರವಾರ ಬಹಳ ಭಕ್ತಿ ಭಾವಗಳಿಂದ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ ಆ ತಾಯಿಯ ಅನುಗ್ರಹ ಪಡೆಯುತ್ತಾಳೆ. ಮತ್ತು ನಂತರ ಆಕೆಯ ಬಡತನವು ನೀಗುವುದಲ್ಲದೆ ಆಕೆಯ ಅತ್ತೆ ಮತ್ತು ಮಾವನವರ ಕಾಯಿಲೆಗಳು ವಾಸಿಯಾಗುತ್ತೆ. ಅಂದಿನಿಂದ ಪ್ರತಿ ವರ್ಷವೂ ಆಕೆ ತನ್ನ ಬಂಧು ಮಿತ್ರರೊಡನೆ ತಪ್ಪದೇ ಮಹಾಲಕ್ಷ್ಮಿಯ ವ್ರತಾಚರಣೆ ಮಾಡಿ ಸಕಲ ಆಯುರಾರೋಗ್ಯ ಐಶ್ವರ್ಯವಂತಳಾಗಿ ಹಲವಾರು ವರ್ಷ ಸುಖವಾದ ನೆಮ್ಮದಿಯಿಂದ ಜೀವನನ ನಡೆಸ್ತಾಳೆ. ಮತ್ತು ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸೋದ್ರಿಂದ, ಲಕ್ಷ್ಮೀ ದೇವಿಯನ್ನು ಪೂಜಿಸೋದ್ರಿಂದ ಅಷ್ಟಲಕ್ಷ್ಮಿಯರ ಆಶೀರ್ವಾದ ಸಿಗತ್ತೆ ಅಂತ ನಂಬಿಕೆ ಇದೆ. ಅಷ್ಟಲಕ್ಷ್ಮಿ ಅಂದರೆ ಲಕ್ಷ್ಮೀ ದೇವಿಯ 8 ರೂಪ. ಅದರಲ್ಲಿ ಮೊದಲನೇದು ಧನಲಕ್ಷ್ಮಿ, ಸಂಪತ್ತನ್ನು ಕರುಣಿಸುವವಳು. ಆದಿಲಕ್ಷ್ಮಿ, ಯಶಸ್ಸು ಮತ್ತು ಸಮೃದ್ಧಿ ನೀಡುವವಳು. ವಿದ್ಯಾಲಕ್ಷ್ಮಿ, ಜ್ಞಾನ ಶಿಕ್ಷಣ ನೀಡುವವಳು. ವಿಜಯಲಕ್ಷ್ಮಿ, ಜಯವನ್ನು ನೀಡುವವಳು. ಧೈರ್ಯಲಕ್ಷ್ಮಿ, ಧೈರ್ಯವನ್ನು ನೀಡುವವಳು. ಸಂತಾನಲಕ್ಷ್ಮಿ, ಸಂತಾನವನ್ನು ಕರುಣಿಸುವವಳು. ಧಾನ್ಯಲಕ್ಷ್ಮಿ, ಆಹಾರವನ್ನು ನೀಡುವವಳು. ಮತ್ತು ಎಂಟನೆಯದು ಗಜಲಕ್ಷ್ಮಿ, ಶಕ್ತಿಯನ್ನು ನೀಡುವವಳು. ಮತ್ತು ಈ ವರಮಹಾಲಕ್ಷ್ಮಿ ವ್ರತ ಅಥವಾ ಪೂಜೆಯನ್ನು ದಕ್ಷಿಣ ಭಾರತದ ರಾಜ್ಯಗಳಾದ ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಜನಪ್ರಿಯವಾಗಿ ಆಚರಿಸಲಾಗುತ್ತೆ. ಸರಿ ಕುತ್ಕ.
ದೇವರ ಎದುರುಗಡೆ, ಲಕ್ಷ್ಮೀ ದೇವಿ ಎದುರುಗಡೆ ಹಾಡಿನ ಒಂದು ರಾಗ ಆ ಕಡೆ ಆದರೆ, ಇಲ್ಲಿ ನೋಡಿ, ಇಲ್ಲಿ ನಮ್ಮ ಚಿನ್ನದ ರಾಗ, ಅಂದರೆ ನಮ್ಮ ಕಸಿನ್ಸಿನ ರಾಗ ನಡೀತಾ ಇದೆ ಇಲ್ಲಿ. ವೈಷ್ಣವಿ ನಮ್ಮ ಸಣ್ಣತ್ತೆ ಮೊಸರು ಪಟ್ಟಣ ಹೊಡಿತಾ ಇದ್ದಾರೆ. ನವ್ಯ ಕೂತಿದ್ದಾಳೆ, ವೈಷ್ಣವಿನಲ್ಲಿ ಕೂತಿದ್ದಾಳೆ. ನಯನ ಅಲ್ಲಿ ಸಾಂಬಾರು ಒಲೆ ಮೇಲಿಟ್ಟು ಬಿಸಿ ಮಾಡ್ತಾ ಇದ್ಲು. ಹಾಗೆ ನಮ್ಮ ಲೀಲಾತತ್ತೆ ಕೂಡ ಅಲ್ಲಿದ್ದಾರೆ. ಸೊ ಎಲ್ಲ ಹಾಯ್ ಅಂತ ಇದ್ದರು. ಹಾಗಾಗಿ ಸಾಂಬಾರು ಇಲ್ಲಿ ನೋಡಿ, ಸ್ಲ್ಯಾಬ್ ಮೇಲೆ ನಾನು ಊಟ ಹಾಕಿದ್ದೀನಿ. ಇಲ್ಲಿ ಊಟದ ತಯಾರಿ ನಡೀತಾ ಇತ್ತು. ಸಿರಿಮಾಮ ಬಡಿಸ್ತಾ ಇದ್ದಾರೆ. ಸೊ ಹೀಗೆ ಇತ್ತು ಒಂದು ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ. ಸೊ ಊಟ ಎಲ್ಲ ಮುಗಿಸಿ ಕೆಳಗೆ ಬರೋ ತನಕ 3, 3:30 ಆಯಿತು. ಇಲ್ಲಿ ನೋಡಿ, ಹೊರಗಡೆ ಕೂತ್ಕೊಂಡು ನಾವು ಕಸಿನ್ಸ್ ಎಲ್ಲ ಕೂತ್ಕೊಂಡು ಕತೆ ಹೊಡಿತಾ ಇದ್ದೀವಿ. ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ಕತೆ ಹೊಡಿತಾ ಕೂತಿದ್ದೀವಿ. ಸೊ ಎಲ್ಲರೂ ಎಂಜಾಯ್ ಮಾಡ್ತಾ. ಆದರೆ ಒಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ಬೆಳಗ್ಗಿಂದ ಸಂಜೆವರೆಗೂ ಒಂದು ಮಳೆ ಫುಲ್ಲು ಹೊಳವು ಕೊಟ್ಟಿತ್ತು. ಆದರೆ ಸಂಜೆ 6:30 ಮೇಲೆ ಸಿಕ್ಕಾಪಟ್ಟೆ ಮಳೆ ಬಂತು. ಬಟ್ ಪೂಜೆ ಎಲ್ಲ ಮುಗ್ದಿತ್ತು, ಊಟನೂ ಆಗಿತ್ತು. ಹಾಗಾಗಿ ಮಳೆ ಏನು ತೊಂದರೆ ಕೊಟ್ಟಿಲ್ಲ ನಮಗೆ. ಸಂಜೆ ಮೇಲೆ ಬಂತು. ಸಂಜೆ ಕೂಡ ನಾನು ಅಕ್ಕಪಕ್ಕದ ಮನೆಯವರಿಗೆ ಅರಶಿನ ಕುಂಕುಮ ಕರೆದಿದ್ದೆ. ಸೊ ಅವರು ಕೂಡ ಬಂದು ಅರಶಿನ ಕುಂಕುಮ ತೊಗೊಂಡು ದೇವಿಗೆ ಅಕ್ಷತೆ ಹಾಕಿ ನಮಸ್ಕಾರ ಮಾಡಿ ಪ್ರಸಾದ ತೊಗೊಂಡು ಹೋದರು. ಮಹಾಲಕ್ಷ್ಮಿಯ ಕೃಪೆಯಿಂದ ಎಲ್ಲರ ಜೀವನದಲ್ಲೂ ಐಶ್ವರ್ಯ ಮತ್ತು ಶಾಂತಿ ತುಂಬಲಿ, ನೆಮ್ಮದಿ ತರಲಿ ಮತ್ತು ದೇವಿಯ ಆಶೀರ್ವಾದ ಸದಾ ನಿಮ್ಮ ಮತ್ತು ನಮ್ಮೆಲ್ಲರ ಕುಟುಂಬದ ಮೇಲೆ ಇರಲಿ ಎಂದು ಆಶಿಸ್ತಾ ಈ ಒಂದು ನನ್ನ ಪುಟ್ಟ ವರಮಹಾಲಕ್ಷ್ಮಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, tata, bye bye. ಇನ್ನೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಮಸ್ಕಾರ.